Hi, hello, ನಮಸ್ತೆ, ನಮಸ್ಕಾರ. Welcome back to my channel. ಎಲ್ಲರಿಗೂ ನಿಮಗೆಲ್ಲರಿಗೂ ಗೊತ್ತಿದೆ, ಬಿಗ್ ಬಾಸ್ ಸೀಸನ್ 11 ಈಗಾಗಲೇ ಶುರುವಾಗ್ತಿದೆ. ಅದು ಯಾವಾಗ ಅಂತ ಹೇಳಿದರೆ ಸೆಪ್ಟೆಂಬರ್ ಟ್ವೆಂಟಿ ನೈನ್ತ್ ನೈನ್ ತರ್ಟಿಗೆ ಶುರುವಾಗ್ತದೆ. ಹಾಗಾದರೆ ನೈನ್ ತರ್ಟಿಯ ನಂತರ, ಅಂದರೆ ರಾಮಾಚಾರಿ ಆದಮೇಲಂತೂ ಧಾರಾವಾಹಿಗಳು ಎಲ್ಲ ಮುಕ್ತಾಯಗೊಳ್ತಿದೆ. ಒಂದು ಲೆಕ್ಕದಲ್ಲಿ ನೀವು ನೋಡೋದಾದರೆ nine thirty to ten thirty ತನಕ ಇದೆ, ಇಲ್ಲದಿದ್ದರೆ ನೈನ್ ತರ್ಟಿ ಟು ಇಲೆವೆನ್ ತನಕ. ಅಂದರೆ ಹೋದ season nine thirty to eleven ತನಕ ಇತ್ತು, ಈ season nine thirty to eleven ಕೂಡ ಇರಬಹುದು. ಪ್ಲಸ್ ಇನ್ನೊಂದು ಏನಂದರೆ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಸುದೀಪ್ ಸರ್ ಇನ್ನೊಂದು ಎಪಿಸೋಡನ್ನು ಹಾಕಿದ್ದಾರೆ. ಅದರಲ್ಲಿ ಏನಂದರೆ ಸ್ವರ್ಗ ನರಕ ಎಲ್ಲ ಒಂದೇ ಗೂಡಲ್ಲಿ ತೋರಿಸ್ತೇವೆ. ಅಂದರೆ ಏನು ಗೊತ್ತುಂಟ, ಹದಿನೆಂಟು ಕಂಟೆಸ್ಟೆಂಟ್ ಯಾರು ಬರ್ತಾರೆ ಅದರಲ್ಲಿ ಒಂಬತ್ತು ಕಂಟೆಸ್ಟೆಂಟ್ ಒಂದು ಸ್ವರ್ಗದಲ್ಲಿದ್ದರೆ ಇನ್ನೊಂದು ಕಂಟೆಸ್ಟೆಂಟ್ ನರಕದಲ್ಲಿರ್ತಾರೆ. ಅದು ಯಾರು ಅಂದರೆ ನರಕ ಅಂದರೆ ಹೊರಗಡೆ ಒಂದು ಬಾಲ್ಕನಿ ಸೈಡಲ್ಲಿ ಮಿನಿ ಅವರಿಗೆ ಮಲಗುವಂತಹ ಚಾನ್ಸಸ್ ಕೂಡ ತುಂಬಾ ಇದೆ ಅಂತ ಹೇಳ್ಬೋದು. ಈ ಬಿಗ್ ಬಾಸ್ ಸೀಸನ್ ಕನ್ನಡ ಅಂದರೆ ಈ ಸ ಇಷ್ಟು ಸೀಸನ್ ಏನು ನಡೀತಿತ್ತು, Bigg Boss season one to ten ತನಕ ಏನು ನಡೀತಿತ್ತು, ಇದರಲ್ಲಿ ಅಷ್ಟು ಕಿಚ್ಚಿರಲಿಲ್ಲ. ಬಟ್ ಈಗಿನ ಒಂದು ಬಿಗ್ ಬಾಸ್ ಸೀಸನ್ ಇಲೆವೆನಲ್ಲಿ ತುಂಬಾ ಕಿಚ್ಚಿದೆ ಅಂತಿದೆ. ಅಂದರೆ ನಾವು ಈಗ ಫಾರ್ ಎಕ್ಸಾಂಪಲ್ ಒಂದು ವಾರ ನಾವು ಆ್ಯಕ್ಟಿಂಗ್ ಮಾಡ್ಕೊಂಡು ಕೂತ್ಕೊಳ್ಬೋದು, ಹಾಂ ಕ್ಯಾಮರಾಸ್ ಇದೆ, ನಾವು ಒಳ್ಳೆ ರೀತಿಯಲ್ಲಿ ಮಾಡುವಂಥ. ಬಟ್ ಈ ಬಿಗ್ ಬಾಸಲ್ಲಿ ಒಂದು ಎರಡು ದಿನದಲ್ಲೇ ಎಲ್ಲರ ಮುಖವಾಡಗಳು ಬಯಲಾಗುವಂತಹ ಚಾನ್ಸಸ್ ತುಂಬಾ ಇದೆ. ಯಾಕಂದರೆ ಅವರು ಮಾತಾಡೋದ್ರಲ್ಲಿ ನಮಗೆ ಅದನ್ನು ನಾವು ಫೈಂಡ್ ಔಟ್ ಮಾಡ್ಬೋದು ಅಂತ ಹೇಳ್ಬೋದು. ಯಾಕಂದರೆ ಇನ್ನೊಂದು ವಿಷಯ ಏನಂದರೆ, ಈಗ ಬಿಗ್ ಬಾಸ್ ಸೀಸನ್ ಟೆನ್ ಏನಿತ್ತು, ನೈನ್ ಏನಿತ್ತು, ಏಯ್ಟ್ ಏನಿತ್ತು, ಅದರಲ್ಲಿ ನಾವು ನೋಡಿರುವಂಥ ಪ್ರಕಾರ ಸ್ವಲ್ಪ ಸಮಯ ಆದಮೇಲೆ, ಅಂದರೆ ಒಂದು ಟೂ ವೀಕ್ಸ್ ತ್ರೀ ವೀಕ್ಸ್ ಆದಮೇಲೆ ಎಲ್ಲರ ರಿಯಲ್ ಬಣ್ಣ ಗೊತ್ತಾಗ್ತದೆ. ಬಟ್ ಈ ಬಿಗ್ ಬಾಸಲ್ಲಿ ಸ್ಟಾರ್ಟಿಂಗೇ ಫೈಟ್ಸ್ ಅಂತೂ ಗ್ಯಾರಂಟಿ ಇದೆ ಅಂತ. ಯಾಕಂದರೆ ಅದು ಅವರು ಏನೆಲ್ಲ ಸೆಂಟೆನ್ಸ್ ಯೂಸ್ ಮಾಡಿದಾರೋ ನೋಡಿ, ಆಯಿತು ಕತೆ ಮುಗೀತು ಅಂತಲೇ ಹೇಳಬೇಕು. ಎಲ್ಲ ಕಂಟೆಸ್ಟೆಂಟ್ ಇದ್ದು ಯಾರು ಬೆಸ್ಟ್ ಇರ್ತಾರೆ ಅವರ ಮುಖವಾಡ ಹೇಗಿರ್ತದೆ ಅಂತ ನೋಡುವಂತಹ ಸಮಯ. ಯಾಕಂದರೆ ಎಲ್ಲರಿಗೆ ಈಗ ಒಂದೊಂದು ಡಿಫ್ರೆಂಟ್ ಕೈಂಡ್ ಆಫ್ ಒಪಿನಿಯನ್ ಇರ್ತದೆ. ಫಾರ್ ಎಕ್ಸಾಂಪಲ್ ಒಬ್ಬರು ಹೀಗಿರ್ಬೋದು, ಇವರು ಹೀಗೇನೇ ಇರ್ತಾರೆ ಅಂತ ಎಲ್ಲರ ಒಂದು ಮೈಂಡ್ ಸೆಟ್ಟಲ್ಲಿ ಇರ್ಬೋದು. ಬಟ್ ಅಲ್ಲಿ ಬಿಗ್ ಬಾಸ್ ಒಳಗೆ ಹೋದ ನಂತರ ಎಲ್ಲರ ಒಪಿನಿಯನ್ ಕೂಡ ಚೇಂಜ್ ಆಗುವಂತಹ ಸಾಧ್ಯತೆ ತುಂಬಾ ಇದೆ ಅಂತ ಹೇಳ್ಬೋದು. ಒಬ್ಬರು ಇದ್ದ ಹಾಗೆ ಇನ್ನೊಂದು ಟೈಮಲ್ಲಿ ಇರುವುದಿಲ್ಲ, ಆಗ ಜನಗಳಿಗೆ ಅವರ ಮೇಲೆ ನೆಗೆಟಿವ್ ಕಮೆಂಟ್ಸ್ ಕೂಡ ಇರ್ಬೋದು. ಸೊ ಜಾಗೃತಿಯಿಂದಿರಿ ಅಂತ ಹೇಳಿ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕೋ guys. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.